ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ದೋಸ್ತ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, Ashok Leyland.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2017.
ಓನರ್ ಎಷ್ಟಾಗಿದ್ದಾರೆ?
ಓನರು ಸೆಕೆಂಡ್ ಓನರು, ನಾನು ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್. ಮೊನ್ನೆ FC ಮಾಡಿಸಿದ್ದೀನಿ, 15 ದಿವಸ ಆಯಿತು. ಇನ್ಶೂರೆನ್ಸು ಒಂದು 6 ತಿಂಗಳಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1,10,000 ಓಡೈತೆ.
Tyre condition?
ಹಾಂ, ಟೈರ್ ಕಂಡೀಷನ್ ಮುಂದೆದು ಎರಡು ಹೊಸದು. ಹಿಂದೆದು ಒಂದು 50% ಐತೆ.
ದೋಸ್ತಲ್ಲಿ ಯಾವುದು ವೇರಿಯಂಟ್ ಇದು?
ದೋಸ್ತು ಮಾಮೂಲಿ ಪ್ಲಸ್ಸು.
ದೋಸ್ತ್ ಪ್ಲಸ್?
ಹ್ಞೂ.
ಪವರ್ ಸ್ಟೇರಿಂಗ್ ನಾರ್ಮಲಾ?
Normal steering.
Normal steering.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ, ಏನಿಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಲೊಕೇಶನ್ ಗಾಡಿ ಇರೋದು?
ನಾವು ಬೊಲೆರೋ ತಗೊಬೇಕು ಅಂದ್ಬಿಟ್ಟು ಸೇಲ್ ಮಾಡ್ತಾಯಿದ್ದೆ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಲೊಕೇಶನ್ ಬೆಂಗಳೂರು ತಲಘಟ್ಟಪುರ, ಕನಕಪುರ ರೋಡ್.
ಅದು ಬೆಂಗಳೂರಾ?
ಹ್ಞೂ.
ಬೆಂಗಳೂರು?
ತಲಘಟ್ಟಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 3.80 ಹೇಳ್ತೀನಿ.
3.80 ಹೇಳ್ತಾ ಇದ್ದೀರಾ?
ಹಾಂ. ಒಂದು 10,000 ಹೆಚ್ಚು ಕಡಿಮೆ ಮೂರು ಒಂದು 370 ಕೊಡ್ತೀನಿ ಬಂದರೆ ಲಾಸ್ಟ್.
ಲೋನ್ ಯಾವುದಿಲ್ಲ ಇದು? ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
3.70 ಫೈನಲ್ ಆಗುತ್ತಾ?
ಹ್ಞೂ.
2000ದ ಎಷ್ಟು ಅಂದರೆ ಮಾಡಲು?
17.
2017. Owner?
Owner second owner. ನಾನು ತಗೊಂಡವ್ರು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಇಂಜಿನ್ ರಿಪೇರಿ ಏನು ಬಂದಿರಲ್ಲ ಗಾಡಿ?
ಇಲ್ಲ ಇಲ್ಲ, ಏನಿಲ್ಲ, ಸೀಲ್ಡ್ ಇಂಜಿನ್.
ಇಂಜಿನ್.
ಹ್ಞೂ.
ಎಷ್ಟು ಕೊಡ್ತಾನೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಒಂದು 14 ಬರುತ್ತೆ.
ಒಂದು 14 ಕೊಡುತ್ತೆ.
ಸಿಟಿ ಒಳಗೆ ಒಂದು 14 ಬರುತ್ತೆ.
ಹ್ಞೂ ಹ್ಞೂ
ನಾವೆಲ್ಲ ಲಾಂಗ್ ಹೊಡಿಯಲ್ಲ, ಬರೀ ಸಿಟಿ ಒಳಗೆ ಅಷ್ಟೆ.
ಟೈರ್ ಎಲ್ಲ ಚೆನ್ನಾಗಿದೆಯಲ್ಲ?
ಹ್ಞೂ, ಟೈರ್ ಚೆನ್ನಾಗೈತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯಿತು.
Thank you.